ನಾವು 100 ದಿನಗಳ ಓದುವ ಆಂದೋಲನ ಕಾರ್ಯಕ್ರಮದಲ್ಲಿ 7ನೇ ವಾರದ ಚಟುವಟಿಕೆಗಳ ಬಗ್ಗೆ ತಿಳ್ಕೊಳ್ಳೋಣ. 7ನೇ ವಾರದ ಚಟುವಟಿಕೆಗಳಲ್ಲಿ 3 ಗುಂಪುಗಳಲ್ಲಿ ಗುಂಪು 1ಕ್ಕೆ ಅಂದರೆ ಬಾಲವಾಟಿಕದಿಂದ 2ನೇ ತರಗತಿವರೆಗೂ ಇರ್ತಕ್ಕಂಥ ಮಕ್ಕಳಿಗೆ ಗುಂಪು 1, ಆ ಮಕ್ಕಳಿಗಿರೋಂಥದ್ದು ಕಥೆಯ ಮುಖ್ಯ ಪಾತ್ರಗಳು ಹಾಗೂ ಇನ್ನೊಂದು ಚಟುವಟಿಕೆ ನಾನು ಯಾರು ಅಂತ. ಅಂದರೆ ಒಂದು ಕಥೆಯಲ್ಲಿರ್ತಕ್ಕಂಥ ಮುಖ್ಯ ಪಾತ್ರಗಳ ಬಗ್ಗೆ ಅವರಿಗೆ ತಿಳಿಸ್ಕೊಡ್ತಕ್ಕಂಥದ್ದು. ಹಾಗೆ ನಾನು ಯಾರು ಅಂದರೆ ಒಗಟುಗಳನ್ನ ಕೇಳೋಂಥದ್ದು, ಕೆಲವೊಂದು ಒಗಟುಗಳನ್ನ ಕೇಳಿ ಅದರಲ್ಲಿ ನಾನು ಯಾರು ಅಂತ ಅದಕ್ಕೆ ಉತ್ತರವನ್ನು ಮಕ್ಕಳ ಕಡೆಯಿಂದ ಬರೆಸ್ತಕ್ಕಂಥದ್ದು ಈ ಮಕ್ಕಳೇ, ನಾವು ಇವತ್ತು ಈ ಕಥೆ ಬಗ್ಗೆ ತಿಳ್ಕೊಳ್ಳೋಣ. ಈ ಕಥೆಯ ಹೆಸರು ಬಚ್ಚಾಪುರದ ದೊಡ್ಡ ಪಂಡಿತ. ಹೇಳಿ,
ಬಚ್ಚಾಪುರದ ದೊಡ್ಡ ಪಂಡಿತ.
ದೊಡ್ಡ ಪಂಡಿತ. ಈ ಕಥೆಯ ನಾನೊಂದ್ಸಲ ಹೇಳ್ತೀನಿ. ಕತೆ ಹೇಳಿದ್ಮೇಲೆ ನಿಮಗೆ ಈ ಕಥೆಯಲ್ಲಿ ಯಾರ್ಯಾರಿದ್ದಾರೆ ಅಂತ ನೀವೆಲ್ಲರೂ ಹೇಳ್ಬೇಕು, ಅವ್ರ ಬಗ್ಗೆ ಎಲ್ಲ ಹೇಳ್ಬೇಕು. ನಾನು ಫಸ್ಟ್ ಕತೆ ನಿಮಗೆ ತಿಳಿಸ್ಕೊಡ್ತೀನಿ. ಒಂದು ಊರಿತ್ತು. ಆ ಊರಲ್ಲಿ ಕೃಷ್ಣದೇವರಾಯ ಅಂತ ಒಬ್ಬ ರಾಜ ಇದ್ದ. ಆ ಊರ ಹೆಸರು ವಿಜಯನಗರ ಅಂತ. ಏನು?
ವಿಜಯನಗರ.
ವಿಜಯನಗರ. ಕೃಷ್ಣದೇವರಾಯ ಅಂತ ರಾಜ ಇದ್ದ. ಅವನ ರಾಜಸಭೆ ಇತ್ತು. ರಾಜಸಭೆಯಲ್ಲಿ ಒಬ್ಬ ಪಂಡಿತ ಇದ್ದ. ಅವನ ಹೆಸರು ತೆನಾಲಿ ರಾಮಕೃಷ್ಣ. ಏನು?
ತೆನಾಲಿ ರಾಮಕೃಷ್ಣ.
ತೆನಾಲಿ ರಾಮಕೃಷ್ಣ. ಇವನು ನೋಡಿ, ಕೃಷ್ಣದೇವರಾಯ ರಾಜ. ಇವನು ಯಾರು ಅಂದ್ರೆ ಪಂಡಿತ ತೆನಾಲಿ. ಈ ಕಥೆಯಲ್ಲಿ ಯಾರ್ಯಾರು ಪಾತ್ರಗಳನ್ನ ನೋಡಿದ್ರಿ?
ರಾಜ.
ರಾಜ. ರಾಜನ ಹೆಸರೇನು?
ರಾಜ.
ರಾಜನ ಹೆಸರೇನು? ಕೃಷ್ಣದೇವರಾಯ.
ಕೃಷ್ಣದೇವರಾಯ.
ಅವನ ಜೊತೆ ಇದ್ದ ಪಂಡಿತ ಯಾರು?
ತೆನಾಲಿ
ತೆನಾಲಿ ರಾಮಕೃಷ್ಣ.
ತೆನಾಲಿ ರಾಮಕೃಷ್ಣ.
ಆಮೇಲೆ ಅಲ್ಲಿ ಒಬ್ಬ ಸವಾಲ್ ಹಾಕಕ್ಕೆ ಅಂತ ಒಬ್ಬ ಬರ್ತಾನಲ್ಲ, ಅವನ ಹೆಸರೇನು?
ಬಚ್ಚಾಪುರದ ದೊಡ್ಡ ಪಂಡಿತ.
ಬಚ್ಚಾಪುರದ ದೊಡ್ಡ ಪಂಡಿತ.
ದೊಡ್ಡ ಪಂಡಿತ.
ಹಾಗೆ ಈ ಆಸ್ಥಾನದಲ್ಲಿ ಯಾರೆಲ್ಲ ಇದ್ರು? ಇವರೆಲ್ಲ ಯಾರು? ಜನಗಳು.
ಸೈನಿಕರು.
ಜನರು ಈ ಆಸ್ಥಾನದಲ್ಲಿ ಇದ್ರು. ನಾನು ಯಾರು ಅಂತ ಚಟುವಟಿಕೆ ಮಾಡೋಣ. ಯಾವ್ದ?
ನಾನು ಯಾರು?
ನಾನು ಯಾರು? ನಾನು ನಿಮಗೆ ಕೆಲವೊಂದು ಒಗಟು ಕೇಳ್ತೀನಿ. ಏನ್ ಕೇಳ್ತೀನಿ?
ಒಗಟು.
ಒಗಟು ಕೇಳ್ತೀನಿ. ನೀವು ಅದಕ್ಕೆ ಗೊತ್ತಿದ್ರೆ ಉತ್ತರ ಹೇಳಿ, ಆಯ್ತಾ? ಮೊದಲನೇ ಒಗಟು ಪ್ರಶಾಂತ್, ಗಿರ ಗಿರ ತಿರುಗುತ್ತೆ, ಸುಸ್ತಾಗಿ ಬೀಳುತ್ತೆ.
ಬುಗುರಿ.
ಏನು?
ಬುಗುರಿ.
ಬುಗರಿ. ನೆಕ್ಸ್ಟ್ ಎರಡನೇದು, ಅಪ್ಪ ಹಾಸಿಗೆ ಹಾಸಲಾರ, ಅವ್ವ ಕಡುಬು ಎಣಿಸಲಾರ. ಬಡಿಲಾರ.
ಆಕಾಶ.
ನಕ್ಷತ್ರ.
ಆಕಾಶ.
ನಕ್ಷತ್ರ.
ಅಪ್ಪ ಹಾಸಿಗೆ ಹಾಸಲಾರ, ಅವ್ವ ನಕ್ಷತ್ರ ಎಣಿಸಲು ಆಗಲ್ಲ. ಇನ್ನೊಂದು, ಬಿಂಕದ ಸಿಂಗಾರಿಗೆ ಮೈಯೆಲ್ಲ ಉರಿ.
ಮೆಣಸಿನಕಾಯಿ.
ಮೆಣಸಿನ್ಕಾಯಿ. ನೆಕ್ಸ್ಟ್, ಮುಳ್ಳಿದ್ದರೂ ಮರವಲ್ಲ, ಅಂಕಿ ಇದ್ದರೂ ಪುಸ್ತಕವಲ್ಲ, ಚಕ್ರವಿದ್ದರೂ ಗಡಿಯಾರವಲ್ಲ, ಗಂಟೆ ಇದ್ದರೂ ಗುಡಿಯಲ್ಲ.
ಕಣ್ಣು. ಕಣ್ಣು. ಕಣ್ಣು.
ಕಣ್ಣಲ್ಲ. ಮುಳ್ಳಿದ್ದರೂ ಮರವಲ್ಲ, ಓಕೆ. ಅಂಕಿ ಇದ್ದರೂ ಪುಸ್ತಕ ಅಲ್ಲ, ಚಕ್ರವಿದ್ದರೂ ಗಾಡಿಯಲ್ಲ, ಗಂಟೆ ಇದ್ದರೂ ಗುಡಿಯಲ್ಲ. ನಾನು ಯಾರು? ಗಡಿಯಾರ. ಏನು ಉತ್ತರ?
ಗಡಿಯಾರ.
ಗಡಿಯಾರಕ್ಕೆ ಮುಳ್ಳಿರಲ್ವಾ? ಅಂಕಿ ಇರಲ್ವಾ? 1 2 3 4 ಅಂತ. ಆಮೇಲೆ ಚಕ್ರ ಇರುತ್ತಾ? ತಿರುಗುತ್ತಲ್ಲ. ಆಮೇಲೆ ಮುಳ್ಳಿರುತ್ತಲ್ವಾ? ಗಂಟೆ ಇರುತ್ತಲ್ಲ ಕೆಳಗಡೆ, ಡನ್ ಡನ್ ಅಂತ ಬಡೀತಲ್ಲ, ಅದು ಗಂಟೆ ಇರುತ್ತೆ. ಇದೆಲ್ಲ ಇದ್ರು ಯಾರು? ಇದೆಲ್ಲ ಇರೋದು ಯಾವುದು?
ಗಡಿಯಾರ. ಗಡಿಯಾರ.
ಗಡಿಯಾರ. ನೀರು ಇರುತ್ತೆ ನದಿಯಲ್ಲ, ಬಾಗಿಲು ಇರುತ್ತೆ ಮನೆಯಲ್ಲ.
ಕಣ್ಣು. ಇದು ಅಲ್ಲ.
ಕಣ್ಣು.
ಕಣ್ಣು.
ಬಿಳಿ ಕುದುರೆ ಹಸಿರು ಬಾಲ.
ಮೂಲಂಗಿ. ಮೂಲಂಗಿ.
ಬಿಳಿ ಕುದುರೆ ಹಸಿರು ಬಾಲ ಮೂಲಂಗಿ. ಹಗ್ಗ ಹಾಸಿದೆ ಹಸು ಮಲಗಿದೆ.
ಕುಂಬಳಕಾಯಿ.
ಕುಂಬಳಕಾಯಿ. ಹೆಂಗೆ?
ಯಾಕಂದ್ರೆ ಅದು ಕೊಳ್ಳಿರುತ್ತೆ, ಅದೇ ಹಗ್ಗ. ಅದು ಮಲ್ಗಿ ಇದು ನೆಲದಲ್ಲಿರುತ್ತೆ, ಅದೇ ಹಸು ಮಲಗಿ.
ಹಸು ಮಲಗಿದೆ, ಅದು ಕುಂಬಳಕಾಯಿ ಇರುತ್ತಲ್ಲ, ಕಾಯಿಗೆ ಹಸು ಮಲಗಿದೆ ಅಂತ ಬಳ್ಳಿ ಇರುತ್ತಲ್ಲ, ಅದಕ್ಕೆ ಹಗ್ಗ ಅಂತ ಕರೀತಾರೆ. Okay, thank you. ಗುಂಪು 2ರಲ್ಲಿ 3ರಿಂದ 5ನೇ ತರಗತಿಯ ಹೊರಗಿನ ಮಕ್ಕಳ ಗುಂಪಿಗೆ ಬರುತ್ತೆ ಈ ಚಟುವಟಿಕೆ. ಚಟುವಟಿಕೆ ಬಂದು ಮಾತನಾಡುವಂತ. ಏನ್ ಬಗ್ಗೆ ಮಾತನಾಡೋದು ಅಂದ್ರೆ ಕತೆಗಳನ್ನ ಬರೆದಿರ್ತಕ್ಕಂಥ ಲೇಖಕರ ಬಗ್ಗೆ ಮಾತನಾಡ್ತಕ್ಕಂಥದ್ದು, ಲೇಖಕರ ವಿಚಾರಗಳ ಬಗ್ಗೆ ಮಾತಾಡೋವಂಥದ್ದು, ಹಾಗೆ ಕಥೆಯ ಬಗ್ಗೆ ಮಾತಾಡ್ತಕ್ಕಂಥದ್ದು. ಮಾತನಾಡು ಚಟುವಟಿಕೆ ಗುಂಪು 2ಕ್ಕೆ. ಈಗ ಲೇಖಕರ ಪರಿಚಯವನ್ನ ಮಾಡಿಕೊಡಿ, ಅನಂತರ ಅವ್ರು ಬರೆದಿರ್ತಕ್ಕಂಥ ಕಥೆಯ ಬಗ್ಗೆ ಪರಿಚಯವನ್ನ ಮಾಡಿಕೊಡಿ.
ವಿ. ಕೃ. ಗೋಕಾಕ 1960ರಲ್ಲಿ ತಮ್ಮ ದ್ಯಾವ ಪೃಥಿವಿ ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯನ್ನು, 1991ರಲ್ಲಿ ಭಾರತ ಸಿಂಧು ರಶ್ಮಿಗಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡಿರುವ ವಿ. ಕೃ. ಗೋಕಾಕರು ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳೆರಡರಲ್ಲಿಯೂ ವಿಪುಲವಾಗಿ ಸಾಹಿತ್ಯ ರಚನೆ ಮಾಡಿರುವಂಥ ಸವ್ಯಸಾಚಿಗಳು.
ಯಾರು?
Da Ra Bendre.
Da Ra Bendre. ಬೇಂದ್ರೆಯವರು ಒಡನಾಡಿಯಾಗಿ ಸುಮಾರು 5 ದಶಕಗಳ ಕಾಲ ಅವರೊಡನೆ ನಿಕಟವಾಗಿ ಸಂಬಂಧವನ್ನಿರಿಸಿಕೊಂಡಂಥ ಹಿರಿಯಾದ ಶ್ರೀ ಎನ್.ಕೆ. ಕುಲಕರ್ಣಿ ಅವರು ಸಾಹಿತ್ಯದ ಅನೇಕ ಪ್ರಕಾರಗಳಲ್ಲಿ 75ಕ್ಕೂ ಹೆಚ್ಚು ಪುಸ್ತಕಗಳನ್ನು ರಚಿಸಿರುವಂಥ ಹಿರಿಯ ಲೇಖಕರು.
ಮೂರಕ್ಕೆ 6ರಿಂದ 8ನೇ ತರಗತಿ ಮಕ್ಕಳ ಗುಂಪಿಗೆ ಇದು ಗುಂಪು 3. ಇವರಿಗಿರುವಂಥ ಚಟುವಟಿಕೆ ಪುಸ್ತಕ ಶಿಫಾರಸುಗಳು. ಅಂದರೆ ಮಕ್ಕಳು ಪುಸ್ತಕಗಳನ್ನ ಓದ್ತಾರೆ. ಓದಿದ ನಂತರ ಅವ್ರಿಗಿಷ್ಟವಾದ ಪುಸ್ತಕವನ್ನು ತಮ್ಮ ಸ್ನೇಹಿತರಿಗೆ ಓದು ಅಂತ ಶಿಫಾರಸು ಮಾಡ್ತಾರೆ. ಇದು ಚೆನ್ನಾಗಿದೆ, ಈ ಪುಸ್ತಕ ಓದು, ಈ ಕಥೆನ ಓದು ಅಂತ ತಮ್ಮ ಸ್ನೇಹಿತರಿಗೆ ಹೇಳೋಂಥ ಚಟುವಟಿಕೆ ಪುಸ್ತಕ ಶಿಫಾರಸು ಚಟುವಟಿಕೆ.
ಸ್ನೇಹಿತರೆ, ನಾನು ಪುಸ್ತಕ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಈ ಪುಸ್ತಕದ ಹೆಸರು ಗಿರೀಶ್ ಕಾರ್ನಾಡ್. ಈ ಪುಸ್ತಕನ ಬರೆದಿರೋರ ಹೆಸರು ಡಾಕ್ಟರ್ ಮೀರಾ ಮೂರ್ತಿ. ಈ ಪುಸ್ತಕನ ನಾನು ಓದಿದ್ದೀನಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ಗಿರೀಶ್ ಕಾರ್ನಾಡ್ ಅವರ ಬದುಕು, ಬರಹ, ಕೃತಿ ಸೂಚಿ, ಪ್ರಶಸ್ತಿಗಳು ಅವ್ರ ಬಗ್ಗೆ ಎಲ್ಲ ಬರ್ದವ್ರೆ. ಇದನ್ನ ಯಾರು ಓದ್ತೀರಾ?
ನಾನು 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 ನಾನು. ಸ್ನೇಹಿತರೆ, ಈ ಪುಸ್ತಕವನ್ನು ನಾನು ಓದಿದ್ದೀನಿ. ಈ ಪುಸ್ತಕದ ಹೆಸರು ಭಾನಾಮತಿ. ಇದನ್ನ ಬರೆದವರು ಡಾಕ್ಟರ್ CR Chandrashekhar. ಇದರಲ್ಲಿ ಏನಿದೆ ಅಂದರೆ, ಭಾನಾಮತಿ ಪರಿಣಾಮಗಳು ನಿಜವೇ? ಹಾಗಾದರೆ ಭಾನಾಮತಿ ಒಂದು ಕಾಯಿಲೆಯೇ? ಈ ಸಾಮಾಜಿಕ ಪಿಡುಗುಗಳೇ ಕಾರಣಗಳೇನು?
ಸಾಮಾಜಿಕ ಪಿಡುಗುಗಳಿಗೆ ಕಾರಣಗಳೇನು?
ನಾನು ಓದ್ತೀನಿ, ನಾನು ಓದ್ತೀನಿ.
ಯಾರು ಓದ್ತೀರಾ?
ನಾನು ಓದ್ತೀನಿ, ನಾನು ಓದ್ತೀನಿ.